ఈ అమ్మ స్టార్ట్.
నిదానంగా తాగు, పర్వాలేదు. Hi, how excited so zip line ನೋಡಕ್ಕೆ. ಬ್ಲಾಗಲ್ಲಿ ಬರುತ್ತೀರೋ ನಿನ್ನ dance.
Yes, hi guys, welcome back to my new vlog, ApoorvaKannadavlogs. Yes, ನಮ್ಮ ಅಕ್ಕ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಇವತ್ತು ಒಂದು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ರಾಮನಗರ ಹತ್ರ ಇರೋ ಒಂದು ವಿಲೇಜ್ ಕೌಂಟಿ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಹೊರಡ್ತಾ ಇದ್ದೀವಿ ಇವಾಗ ಎಲ್ಲರೂ. ನಾನು, ನಮ್ಮ ಆಂಟಿ, ನಮ್ಮ ಅಕ್ಕ, ನಮ್ಮ ಚೈತ್ರಕ್ಕ ಮತ್ತು ನಮ್ಮ ಸೌಮ್ಯಕ್ಕ ಹಸ್ಬೆಂಡು, ಇಷ್ಟು ಜನನು ಹೊರಟ್ವಿ.
ఈ అమ్మ స్టార్ట్.
ನೋಡಿ, ಇದೇ ವಿಲೇಜ್ ಕೌಂಟಿ ರೆಸಾರ್ಟ್ ಅಂತ.
ఈవినింగ్
ನೋಡಿ, ಫುಲ್ ವ್ಲಾಗ್ ನೋಡಿ, ಗೊತ್ತಾಗತ್ತೆ ನಿಮ್ಗೆ ಯಾವ ಥರ ಇರುತ್ತೆ ಅಂತ.
డిక్కీలో ఉంది కదా ఇది బెల్ట్, బెల్ట్ ఎత్తుకోకుండా పాపం కొనుక్కొనిసింది.
ఎక్స్ట్రా క్లిప్ తెచ్చిండవా?
అది దాంట్లో ఒక క్లిప్ ఉండే. బాగుంది.
నిదానంగా తాగు, పర్వాలేదు.
ಇನ್ನು ಇದೇ ಎಂಟ್ರೆನ್ಸು.
ನಮ್ಮನೆ
ಇನ್ನು ನಾವು ಹೋಗಿ ಎಲ್ಲ ಚೆಕ್ ಇನ್ ಆಗಿದ ತಕ್ಷಣ ಒಂದು welcome drink ಕೊಡ್ತಾರೆ.
ನಮ್ಮನೇನೆ ಗೊತ್ತಿಲ್ವಾ?
Welcome drink ತೊಗೊಂಡು ನಾವೀಗ ನಡ್ಕೊಂಬಂದ್ವಿ.
ನೋಡಿ,
ನೋಡಿ, ಇದೇ ಎಂಟ್ರೆನ್ಸು.
ಮಾಡಿಬಿಟ್ಟು
ಆರಾಮಾಗಿ
ತುಂಬ
ಸೆಟ್ಲ್ ಆಗಿಬಿಡೋಣ ಬಾ.
రిటైర్మెంట్ టైంನಲ್ಲಿ
ದೊಡ್ಡದಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ ಪ್ಲೇಸು, ತುಂಬ ಚೆನ್ನಾಗಿದೆ ರೆಸಾರ್ಟ್ ಇದು.
ಕುತ್ಕೊಂಡು. ಹಾಯ್ ಅಕ್ಕ, ಇದೇನು ಪೊಂಡಕ್ಕ?
ప్లమ్ ప్లమ్ ఇది కాదు, ప్లా ప్లమ్ కాదు, ప్లమ్ కేటగిరీ ప్లాంట్స్ ఇది.
ಹಾಂ, ప్లమ్ మీటికి ఇట్లుంటుంది షోనా?
కానీ
How excited so zip line ನೋಡಕ್ಕೆ. ನೀನು ಬಂಗಿ ಜಂಪ್ ಮಾಡ್ದವಳು ಬಿಡು ಬಾ, ಇದೆಲ್ಲ ಲೆಕ್ಕನಾ?
ఓ ఇదా, ఇದ್ರ ಮೇಲೆ ಹತ್ಕೊಂಡು ಹೋಗೋದು.
ಹ್ಞೂ, ఇవంతా రోప్ యాక్టివిటీస్ అక్క.
ఓ గాడ్,
ఇది చాలా థ్రిల్లింగ్గా ఉంటుంది, నువ్వు అదిరిపోతావు గ్యారంటీ.
ఇది ఆడొచ్చు కదా,
అంటే నువ్వు ఆడంటే
ఓ my God, కొంచెం దూర దూరంగా ఉంది, ఎట్లా ఎత్తుకుంటుంది?
అక్క ఇట్లా ఇట్లా ఆడుతుంటా ట్రై చేయొచ్చు.
ఆడొచ్చు అంటే
ఓ అది గ్యాప్స్ ఉంది కదా, దూరం దూరంగా కష్టం.
షేక్ అవుతుంది ఇట్లా ఇట్లా.
ఏమది
అదే స్వింగు.
స్వింగ్ అదో పైనకి దీనికి దీనికి.
స్వింగా?
అయ్యా మడుకోనింది అది కదా.
అదేనే ఉంది, ఇదేనే ఉంది. ఓ my God, నాశట్లా అయింది ఇదంతా.
ఏ అక్క, you want to try that నా? You should. నేను ఎవడో ఇవంతా థ్రిల్లింగ్ యాక్టివిటీ నువ్వు చేసేదే.
ఓ అమ్మా రా చాలు.
ఈడే ఉండేది అసలు, అంత దూరం చాలా దూరం పంపించారు.
పద ఫస్ట్ వేరే ఆడదాం.
వేరే ఫస్ట్ ఇవే ఆడింది పద.
దానికి ఖాళీ ఉందా? దానికి
ఖాళీ ఉంది రా పద.
రాకెట్ ఎజెక్టర్ అంట అక్క అది.
పైనకి
C C C C C C
ఎంత పైన చూడు.
ಅಕ್ಕ, నువ్వు నువ్వే ఆడాల్సిండేది.
ಇನ್ನು ಟ್ವೆಂಟಿ ಪ್ಲಸ್ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇತ್ತು. ನಾವು ಯಾವುದೂ ಜಾಸ್ತಿ ಟ್ರೈ ಮಾಡಿಲ್ಲ. ಜಿಪ್ ಲೈನ್ ಟ್ರೈ ಮಾಡಿದ್ವಿ ಮತ್ತು ಸ್ವಿಂಗ್, ತ್ರಿಬಲ್ ಸ್ವಿಂಗ್ ಇತ್ತು, ಅದು ಟ್ರೈ ಮಾಡಿದ್ವಿ. ಜಿಪ್ ಲೈನ್ ಓಕೆ ಓಕೆ ಅನ್ನಿಸ್ತು, ಚೆನ್ನಾಗೇ ಇತ್ತು. ಜಿಪ್ ಲೈನ್ ಬಂದುಬಿಟ್ಟು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುತ್ತೆ, ಡೇ ಔಟ್ ಪ್ಯಾಕೇಜಲ್ಲಿ. ಇನ್ನು ಸ್ವಿಂಗ್ ಏನಾನ ಮತ್ತು ರಾಜ ರಾಕೆಟ್ ಎಜೆಕ್ಟರ್ ಏನಾನ ಆಡ್ತೀವಿ ಅಂದರೆ ಅದಕ್ಕೆ ಪರ್ ಒನ್ ಟೈಮ್ಗೆ per head hundred hundred charge ಮಾಡ್ತಾರೆ. ನಾವು ಸ್ವಿಂಗು ಟೂ ಟೂ ಟೈಮ್ಸ್ ಆಡಿದ್ವಿ, ಒಂದೊಂದಲ್ಲ ಅಂತ ಎರಡೆರಡು ಸಲ ಸ್ವಿಂಗ್ ಆಡಿದ್ವಿ. ರಾಕ್ ರಾಕೆಟ್ ಎಜ್ ಎಜೆಕ್ಟರ್ ಮಾತ್ರ ನಮ್ಮ ಆಂಟಿ ಒಬ್ಬರೇ ಟ್ರೈ ಮಾಡಿದ್ರು. ಇನ್ನೆಲ್ಲರೂ ಬ್ಯಾಕ್ ಟು ಬ್ಯಾಕ್ ಒಬ್ಬರಾದ್ಮೇಲೆ ಒಬ್ಬರು ಸ್ವಿಂಗ್ ಮಾಡಿದ್ವಿ. ಎಲ್ಲರೂ ಫಸ್ಟು ಭಯ ಭಯ ಅನ್ನಿಸ್ತು, ಸೆಕೆಂಡ್ ಹೋಗೋವಾಗ ಈಸಿ ಅನ್ನಿಸ್ತು. ಇದು ಕೂಡ ಚೆನ್ನಾಗಿತ್ತು ಸ್ವಿಂಗು. ನೋಡಿ, ಈ ಥರ ಇದೆ. ಚೆನ್ನಾಗೇ ಇತ್ತು ಗೈಸ್, ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. But thousand five hundred worth ಅಲ್ಲ ಅನ್ನಿಸ್ತು ನನಗೆ. ಏನು ಅಷ್ಟೊಂದು ವಾವ್ ಅನ್ನೋ ಥರ ಇರಲಿಲ್ಲ. ಬಟ್ ಇದೆಲ್ಲ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಚೆನ್ನಾಗಿತ್ತು. ಇನ್ನು ಜಿಪ್ ಲೈನ್ ಒಂದು ಮುಗಿಸಿ ಊಟಕ್ಕೆ ಬಂದ್ವಿ. ಊಟ ಬೇಕಾ? ವೆಜ್ಜು ಮತ್ತು ನಾನ್ ವೆಜ್ ಅನ್ಲಿಮಿಟೆಡ್ ಆಗಿರುತ್ತೆ. ಒನ್ ತರ್ಟಿಯಿಂದ ಟೂ ತರ್ಟಿವರೆಗೂ ಟೈಮ್ ಇರುತ್ತೆ ನಮ್ಗೆ ಊಟ ಮಾಡೋಕ್ಕೆ. ನಾವು ಊಟಕ್ಕೆ ಬಂದ್ವಿ. ಈಗ ನೋಡಿ, ಈ ಥರ ಇದೆ. ಇನ್ನು ಪೂಲು, ಪೂಲ್ ಆದಮೇಲೆ ರೈನ್ ಡ್ಯಾನ್ಸ್ ಎಲ್ಲ ಅವೈಲಬಲ್ ಇರುತ್ತೆ. ನಾವು ಟೈಮ್ ಇದೆ ಇನ್ನು ನಮ್ಗೆ ಲೆವೆನ್ ಓ ಕ್ಲಾಕಿಗೆ ಚೆಕ್ಔಟ್ ಅಂತೇಳಿ ನಾವು ಸಾಯಂಕಾಲ ಮೇಲೆ ಹೋಗೋಣ ಪೂಲ್ಗೆ ಅಂಥೇಳಿ ಹಾಗೆ ರೆಸಾರ್ಟ್ನ ಒಂದು ರೌಂಡ್ ಹಾಕ್ತಾಯಿದ್ವಿ.
చేతులు తెలిసిన ఇంకా ఇట్లా
ಎಲ್ಲಿ ನೋಡಿ.
ಬ್ಲಾಗಲ್ಲಿ ಬರುತ್ತೀರೋ ನಿನ್ ಡ್ಯಾನ್ಸು? ಏ, ವಿಡಿಯೋ ಬ್ಲಾಗ್ వస్తుంది.
ಇನ್ನು ರೆಸಾರ್ಟ್ ಎಲ್ಲ ಸುತ್ತಾಕ್ಕೊಂಡು ಹಂಗೆ ಇವರು ಆಟಾಡ್ತಾಯಿದ್ರು. ಇನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಇನ್ನು ಈ ತ್ರಿಬಲ್ ಸ್ವಿಂಗಿಗೋಸ್ಕರನೇ ನಮ್ಮ ಅಕ್ಕ ಹುಡುಕಿ ಹುಡುಕಿ ಈ ರೆಸಾರ್ಟ್ ಚೂಸ್ ಮಾಡಿರೋದು, ಈ ತ್ರಿಬಲ್ ಈ ತ್ರಿಬಲ್ ಸ್ವಿಂಗ್ ಆಡಬೇಕು ಅಂತ. ಇನ್ನು ಇದು ತುಂಬ ಥ್ರಿಲ್ಲಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ನೋಡಿ ನೀವು ಯಾವ ಥರ ಇರುತ್ತೆ ಅಂತ. ಇದನ್ನು ಒಂದಲ್ಲ ಅಂತ ಎರಡಲ್ಲ ಅಂತ ಮೂರು ಮೂರು ಸಲ ಟ್ರೈ ಮಾಡಿದ್ವಿ ಎಲ್ಲರೂ. ನಾನು ಅದೇ ಎರಡೆರಡು ಸಲ ಟ್ರೈ ಮಾಡಿದೆ, ನಮ್ಮ ಚೈತ್ರಕ್ಕ ಮೂರು ಮೂರು ಸಲ ಟ್ರೈ ಮಾಡ್ತು. ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಹೋಗೋವಾಗ ಸ್ವಲ್ಪ ಭಯ ಭಯ ಅನಿಸುತ್ತೆ, ಬಟ್ ಅದು ಸ್ವಿಂಗ್ ಆದಮೇಲೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇರುತ್ತೆ ಅಂತ. ಎಲ್ಲರೂ ಆಡಿದ್ವಿ ಒಂದು ಕಡೆಯಿಂದ. ಇನ್ನು ಇದು ನಮ್ಮ ಸೆಕೆಂಡ್ ಟ್ರಿಪ್ಪು. ಇದು ನಾನು ನಮ್ಮ ಆಂಟಿ ತಿರ್ಗಾ ಸೆಕೆಂಡ್ ಟ್ರಿಪ್ ಆಡ್ತಾ ಇದೀವಿ ಮೂವರು. ನಮ್ಮ ಸೌಮ್ಯಕ್ಕ ಕೂಡ ಸೆಕೆಂಡ್ ಟ್ರಿಪ್ಪು ಸ್ವಿಂಗ್ ಮಾಡ್ತಾ ಇದೀವಿ. ನೋಡಿ ಯಾವ ಥರ ಇತ್ತು ಅಂತ.
ಇನ್ನು ಜನ ಎಲ್ಲ ಖಾಲಿ ಆಗೋಗಿದ್ರು ಸಂಜೆಗೆ. ಸಂಜೆಗೆಲ್ಲ ಚೆಕ್ಔಟ್ ಆಗಿತ್ತು. ನಮ್ಮದು ಲೆವೆನ್ ಓ ಕ್ಲಾಕ್ ಟೈಮ್ ಇರೋದ್ರಿಂದ ನಮಗೆ ತುಂಬ ಟೈಮ್ ಇತ್ತು. ಸಂಜೆ ಮೇಲೆ ಪೂಲಿಗೆ ಬಂದ್ವಿ. ನಮ್ಮದೇ ಪ್ರೈವೇಟ್ ಪೂಲ್ ಥರ ಇತ್ತು, ಯಾರೂ ಇರಲಿಲ್ಲ ಜನ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ಹೊತ್ತು ನೀರಲ್ಲಿ ಆಡಿದೆ, ಇನ್ನೆಲ್ಲ ಮಿಕ್ಕಿದ್ದು ಎಂಜಾಯ್ ಮಾಡಿದೆ. ನೋಡಿ ಯಾವ ಥರ ಇದೆ ಅಂತ. ಇನ್ನು ರಾತ್ರಿ ಎಂಟು ಎಂಟೂವರೆಗೆ ಫೈರ್ ಕ್ಯಾಂಪ್ ಹಾಕ್ಕೊಡ್ತಾರೆ. ಫೈರ್ ಕ್ಯಾಂಪ್ ಸುತ್ತು ಡ್ಯಾನ್ಸ್ ಆಡಿಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ಜೊತೆಗೆ ಪೆಪ್ಪರ್ ಚಿಕನ್ನು ಮತ್ತು ಲೆಮನ್ ಚಿಕನು ಸೈಡ್ ಡಿಶಾಗಿ ಇಟ್ಕೊಂಡು ಫೈರ್ ಕ್ಯಾಂಪ್ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ನೋಡಿ ಈ ಥರ ಇತ್ತು.
మీకు అబ్జెక్షన్ కుక్ అంటారు కూడా దాంట్లో.
ಇನ್ನು ಸಾಂಗ್ ಇದೆ. ಸಾಂಗ್ ಇರೋ ರೀಸನ್ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಅಂತ ಅಲ್ಲಲ್ಲಿ ಮ್ಯೂಟ್ ಮಾಡಿ ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡಿ ಚೆನ್ನಾಗಿತ್ತು ಬರ್ಡೇ ಸೆಲೆಬ್ರೇಷನು.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಇನ್ನು ನಮ್ಮ ಸೌಮ್ಯಕ್ಕ ಬರ್ಡೇ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ ರೆಸಾರ್ಟಲ್ಲಿ, ವಿಲೇಜ್ ಕೌಂಟಿ ರೆಸಾರ್ಟಲ್ಲಿ. ನಿಮಗೂ ಯಾರಿಗಾನ ಈ ರೆಸಾರ್ಟ್ ಡೀಟೇಲ್ಸ್ ಬೇಕು, ಪ್ರೈಸಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಿಮ್ಗೆ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಡೀಟೇಲಾಗಿ ಪ್ರೈಸಸ್ ಸಮೇತ ನಿಮಗೆ ಡೀಟೇಲ್ ವ್ಲಾಗ್ ಮಾಡಿ ಹೇಳ್ತೀನಿ. ಇನ್ನು ಈ ಥರ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಸೌಮ್ಯಕ್ಕ ಬರ್ಡೇ. ಎಲ್ಲರೂ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿ ಸೆಲೆಬ್ರೇಟ್ ಮಾಡಿ ಆಮೇಲೆ ಅಲ್ಲಿಂದ ಚೆಕ್ಔಟ್ ಆದ್ವಿ. ಲೆವೆನ್ ಓ ಕ್ಲಾಕಿಗೆ ಚೆಕ್ಔಟ್ ಆದ್ವಿ. ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು. ಬ್ಯಾಂಗ್ಳೂರಿಂದ ಅಲ್ಲಿಗೆ ಏಯ್ಟಿ ಕಿಲೋಮೀಟರ್ಸ್ ಇದೆ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದ್ವಿ ಗೈಸ್. ನೋಡಿ ಈ ಥರ ಇದೆ. ಇನ್ನು ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, please like, share, comment, subscribe ಮಾಡಿ. Thank you for watching. Bye bye.